ವಕ್ಫ್ ಸಚಿವ ಜಮೀರ್ ವಿರುದ್ಧ ಶ್ರೀರಾಮ್ ಸೇನೆ ಕಿಡಿಕಾರಿದೆ. ಜಮೀರ್ ಕಚೇರಿಗೆ ಮುತ್ತಿಗೆಯನ್ನ ಹಾಕಲಾಗಿದೆ. ಅಂದ್ರೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಶ್ರೀರಾಮ್ ಸೇನೆಯ ಕಾರ್ಯಕರ್ತರು. ಪ್ರಮೋದ್ ಮುತಾಲಿಕ್ ಅವರನ್ನ ಈ ಸಂದರ್ಭದಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜಮೀರ್ ವಿರುದ್ಧ ಇಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಒಂದು ಭರವಸೆಯ ಮಾತುಗಳನ್ನು ಹೇಳ್ತಾರೆ ಹೊರತು ಮುಂದೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಈ ವಿಷಯವಾಗಿ. ಹಾಗಾಗಿ ಜಮೀರ್ ವಿರುದ್ಧ ಆಕ್ರೋಶ. ಶ್ರೀರಾಮ್ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಮುತ್ತಿಗೆ ಹಾಕಬೇಕು ಅಂತ ಬಂದ್ರು. ಚಾಮರಾಜಪೇಟೆ ಮಹದೇಶ್ವರ ದೇವಸ್ಥಾನದಿಂದ ಸಚಿವ ಜಮೀರ್ ಕಚೇರಿಗೆ ಮೆರವಣಿಗೆ ಮೂಲಕ ಬಂದ್ರು. ಆದ್ರೆ ಪೊಲೀಸರು ಇದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ.
ಇವತ್ತು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಅಲ್ಪಸಂಖ್ಯಾತ ಆಯೋಗದ ಸಚಿವರಾದಂಥ, ವಕ್ಫ್ ಬೋರ್ಡಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಮೀರ್ ಅಹ್ಮದ್ ಇವರ ಕಚೇರಿಗೆ ಇಲ್ಲಿಂದ ಪೂಜೆ ಮಾಡಿ ನಾವು ಕಚೇರಿಗೆ ಹೋಗಿ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿಯ ಗದ್ದಲ ಗೊಂದಲ ಏನೂ ಇಲ್ಲ. ಆದರೆ ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರನ್ನ, ನಮ್ಮ ರಾಜ್ಯ ವಕ್ತಾರರನ್ನ ಬಂಧನ ಮಾಡಿದ್ದಾರೆ. ಇದು ಖಂಡನೀಯವಾದ್ದು. ನಾವು ಯಾವುದೇ ರೀತಿಯ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ, ಮನವಿಯನ್ನು ಕೊಡ್ತಾ ಇದ್ದೀವಿ. ಒಬ್ಬ ಅಲ್ಪಸಂಖ್ಯಾತರ ಸಚಿವರಿಗೆ ನಮ್ಮ ರೈತರ ಭೂಮಿ ಕಬಳಿಸೋಕೆ ಅವರಿಗೆ ಬೇಕಾದಷ್ಟು ಸ್ವಾತಂತ್ರ್ಯ ಇದೆ. ಆ ವ್ಯಕ್ತಿ ಈಗ ಸ್ಟೇಟ್ ಆಫೀಸ್ಗೆ ಜಮೀರ್ ಅಹ್ಮದ್ ಅವರ ಆಫೀಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಶಾಂತ ರೀತಿಯಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಗಲಾಟೆ ಗೊಂದಲ ಇಲ್ಲ. ಆದರೂ ಇವತ್ತು ನಮಗೆ ಬಂಧನ ಮಾಡಿ ಇವತ್ತು ಸ್ಟೇಟ್ ಆಫೀಸ್, ವಕ್ಫ್ ಬೋರ್ಡಿನ ಆಫೀಸ್ ಏನಿದೆ, ಸಚಿವರ ಆಫೀಸ್ ಏನಿದೆ, ಅಲ್ಲಿ ಕರ್ಕೊಂಡು ಹೊರಟಿದ್ದಾರೆ. ಸೊ ಅಲ್ಲಿ ಮನವಿಯನ್ನು ಕೊಡುವಂತ ಪ್ರಕ್ರಿಯೆಯನ್ನು ಮಾಡ್ತೀವಿ. ಆದ್ರೆ ಈ ರೀತಿಯ ಮಾಡುವಂತಹ ಸರ್ಕಾರ ಶೋಭೆ ತರುವಂತದ್ದಲ್ಲ. ರೈತರಿಗೆ ಮೋಸ ಮಾಡಿ ಪಹಣಿಯಲ್ಲಿ ವಕ್ಫ್ ಬೋರ್ಡಿನ ಆಸ್ತಿ ಅಂತ ಹಾಕಿದಾಗ ಅವ್ರ ಮೇಲೆ ಕ್ರಮ ಇಲ್ಲ. ನಮ್ಮ ಶಾಂತಿಯುತವಾಗಿ ಹೋಗ್ತಾ ಇರುವಂತವ್ರ ಮೇಲೆ ನಮ್ಮ ಕ್ರಮ ತಗೊಳ್ಳುವಂತ ಸರ್ಕಾರ ದ್ರೋಹ ಮಾಡ್ತಾ ಇದೆ, ಸ್ವಾತಂತ್ರ್ಯ ಹರಣ ಮಾಡ್ತಾ ಇದೆ. ರಾಜ್ಯ ಅಧ್ಯಕ್ಷರನ್ನ ಅರೆಸ್ಟ್ ಮಾಡಿದ್ದಾರೆ, ರಾಜ್ಯ ವಕ್ತಾರರನ್ನು ಅರೆಸ್ಟ್ ಮಾಡಿದ್ದಾರೆ. ಈಗ ಅವರನ್ನು ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರನ್ನ ಕರ್ಕೊಂಬರ್ದೆ ನಾವು ಅಲ್ಲಿಂದ ಹೇಳೋದಿಲ್ಲ, ಅಲ್ಲೇ ಕೂತ್ಕೊಳ್ತೀವಿ. ಅವ್ರು ಬಂದ ಮೇಲೆ ನಾವು ಕೊಡೋದು. ಈಗ ಸ್ಟೇಟ್ ಆಫೀಸ್ಗೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, Waqf ಬಗ್ಗೆ ಈಗ ರೈತರಲ್ಲಿ ಗೊಂದಲ ಮೂಡಿದೆ, ಆತಂಕಕ್ಕೊಳಗಾಗಿದ್ದಾರೆ. ಈ ಹಂತದಲ್ಲಿ ಸರ್ಕಾರ ಒಂದು ಭರವಸೆ ಮಾತುಗಳನ್ನ ಹೇಳಿದೆ ಹೊರತು ಯಾವುದೇ ಕಾರ್ಯರೂಪದಲ್ಲಿ ಅಲ್ಲಿ ಕೆಲಸಗಳು ನಡೀತಾ ಇಲ್ಲ. ಈ ನಿಟ್ಟಿನಲ್ಲಿ ರೈತರು ಮತ್ತಷ್ಟು ಆತಂಕಕ್ಕೊಳಗಾಗಿದ್ದಾರೆ. ಇದನ್ನೇ ಆಸರೆ ಮಾಡಿಕೊಂಡಿರುವಂತಹ ಬಿಜೆಪಿ ಈಗ ಪ್ರತಿಭಟನೆಗೆ ಮುಂದಾಗಿದೆ. ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡೋದಷ್ಟೇನಾ, ಮುಂದೆ ಯಾವ ತರ ಹೋರಾಟದ ರೂಪುರೇಷೆ ಇದೆ ಬಿಜೆಪಿಯದ್ದು?
ಶರ್ಮಿತಾ ಶೆಟ್ಟಿ, ವಕ್ಫ್ ಪ್ರಕರಣ ಕಾಂಗ್ರೆಸ್ನ ಇಮೇಜ್ ಅನ್ನಷ್ಟೇ ಅಲ್ಲದೆ ಸರ್ಕಾರದ ಇಮೇಜ್ ಕೂಡ ಅತಿ ದೊಡ್ಡ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ವಕ್ಫ್ ಹೋರಾಟವನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಭಾರತೀಯ ಜನತಾ ಪಕ್ಷ ನಿರ್ಧಾರ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಬಿಜೆಪಿ ಹೈಕಮಾಂಡ್ ಸೂಚನೆ ಮೇರೆಗೆ ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಪ್ರಾರಂಭಿಕವಾಗಿ ನಿನ್ನೆ ಮತ್ತು ಇವತ್ತು ಬಿಜೆಪಿ ರಾಜ್ಯದ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಪ್ರತಿಭಟನೆ ಮಾಡ್ತಿರುವಂಥದ್ದು. ಅದೇ ರೀತಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ಇವತ್ತು ರಾಜ್ಯದ ಬಿಜೆಪಿ ಅನೇಕ ನಾಯಕರುಗಳು ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ಶ್ರೀರಾಮ ಸೇನೆ ಮುಖ್ಯಸ್ಥಾಗಿರ್ತಕ್ಕಂಥ ಪ್ರಮೋದ್ ಮುತಾಲಿಕ್ರವರು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಜಮೀರ್ ಅಹಮದ್ ರವರ ಏನು ಚಾಮರಾಜಪೇಟೆ ಕಚೇರಿಗೆ ನುಗ್ಗಲು ಯತ್ನಿಸಿರ್ತಕ್ಕಂಥದ್ದು, ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಆದರೆ ಪೊಲೀಸರು ಅವರ ಹೋರಾಟವನ್ನು ಹತ್ತಿಕ್ಕಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ವಕ್ಫ್ ಸಂಬಂಧಪಟ್ಟಾಗೆ ಸರ್ಕಾರ ಇದುವರೆಗೂ ಕೂಡ ಎಲ್ಲ ಒಂದು ಕಡೆ ಒಂದು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರಿಗೆಲ್ಲ ರೈತರಿಗೆ ಈಗಾಗಲೇ ಪಹಣಿ ಬದಲ ಅಂತೇಳಿ ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಯಾರೆಲ್ಲ ಪಹಣಿ ಬದಲಾಗಿದೆ ಕೂಡಲೇ ಅದನ್ನ ಹಿಂಪಡಿಬೇಕಂತೇಳಿ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೂಚನೆ ಮೇರೆಗೆ ಕೂಡ ಈಗ ಅನೇಕ ಕಡೆ ಈಗಾಗಲೇ ಈ ಪ್ರಕರಣಗಳು ಮತ್ತೆ ಮರುಕಳಿಸ್ತಿರ್ತಕ್ಕಂಥದ್ದು ಕೂಡ ಇದೆಲ್ಲೊಂದು ಕಡೆ ಇದು ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸ್ತಿರ್ತಕ್ಕಂಥದ್ದು. ವಕ್ಫ್ ವಿಚಾರವನ್ನ ಒಂದು ಅದನ್ನ ಭಾವನಾತ್ಮಕ ತೆಗೆದುಕೊಂಡು ಹೋಗಬೇಕು ಮತ್ತು ಅತ್ಯಂತ ಒಂದು ಕ್ರಿಯಾತ್ಮಕವಾಗಿ ಮತ್ತು ರಚನಾತ್ಮಕವಾಗಿ ಹೋರಾಟವಾಗಿ ರೂಪುರೇಷೆಗೆ ಮಾಡಬೇಕಂತೇಳಿ ಬಿಜೆಪಿ ತೀರ್ಮಾನ ಮಾಡಿರೋದು. ಆದರೆ ಬಿಜೆಪಿಯಲ್ಲಿ ಇದೀಗ ಎರಡು ಮನೆ ಇರ್ತಕ್ಕಂಥ, ಒಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಬಣ, ಮತ್ತೊಂದು ಕಡೆ ಯತ್ನಾಳ್ ಬಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇದೇ ನವೆಂಬರ್ 25ರಿಂದ ಯತ್ನಾಳ್ ಬಣ ಬೀದರ್ರಿಂದ ರಾಜ್ಯಾದ್ಯಂತ ಎಲ್ಲ ಒಂದು ಕಡೆ ಏನು ಜಾಥಾ ಮಾಡುವಂಥದ್ದು, ಪ್ರತಿಭಟನೆ ಮಾಡುವಂಥದ್ದು ಮತ್ತು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಮೂರು ತಂಡ ಮಾಡಿ ವಿಜೇಂದ್ರ ಅವರು ಈಗಾಗಲೇ ರಾಜ್ಯಾದ್ಯಂತ ವಕ್ಫ್ ಹೋರಾಟಕ್ಕೆ ಒಂದು ರೀತಿಯ ಹೊಸ ರೀತಿಯ ಒಂದು ಹೋರಾಟದ ಸ್ಪರ್ಶವನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ಸದ್ಯ ಇದರ ಭಾಗವಾಗಿ ಇದೀಗ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಎಲ್ಲದರ ನಡುವೆ ವಕ್ಫ್ ಹೋರಾಟವನ್ನು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಬಿಜೆಪಿ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಬೆಳಗಾವಿ ಅಧಿವೇಶನದಲ್ಲಿ ಕೂಡ ವಕ್ಫ್ ವಿಚಾರ ಸಂಬಂಧಪಟ್ಟ ಅತಿ ದೊಡ್ಡ ಹೋರಾಟವನ್ನು ಕೂಡ ಮಾಡಲಿಕ್ಕೆ ಬಿಜೆಪಿ ತೀರ್ಮಾನ ಮಾಡಿರುವಂಥದ್ದು. ಶರ್ಮಿತಾ ಶೆಟ್ಟಿ,
ಪಟೇಲ್, ಈಗ ಮತ್ತೊಂದ್ ಕಡೆ ಮುತಾಲಿಕ್ ಅವ್ರ ನೇತೃತ್ವದಲ್ಲಿ ಶ್ರೀರಾಮ್ ಸೇನೆ ಅವರು ಜಮೀರ್ ಅಹಮದ್ ಕಚೇರಿಗೆ ಮುತ್ತಿಗೆ ಹಾಕೋ ಪ್ರಯತ್ನವನ್ನ ಮಾಡಿದ್ರು. ಬಟ್ ಅದಕ್ಕೆ ಪೊಲೀಸರು ಅವಕಾಶ ಕೊಟ್ಟಿಲ್ಲ, ನೇರವಾಗಿ ವಕ್ಫ್ ಕಚೇರಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ತರ ಹೋರಾಟ ಮಾಡೋದ್ರಿಂದ ಸರ್ಕಾರದ ನಿರ್ಧಾರದಲ್ಲಿ ಏನಾದ್ರೂ ಬದಲಾವಣೆ ಆಗುತ್ತಾ?
ವಕ್ಫ್ ವಿಚಾರದಲ್ಲಿ ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ಅನೇಕ ನೋಟಿಸ್ಗಳನ್ನು ಕೊಟ್ಟಿರ್ತಕ್ಕಂಥ, ಪಹಣಿ ಕೂಡ ಬದಲಾಗಿರ್ತಕ್ಕಂಥದ್ದು. ಆದರೆ ಅವತ್ತಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಇದನ್ನ ಎಲ್ಲೊಂದು ಕಡೆ ಈ ವಿಚಾರ ಗೊತ್ತಿದ್ರು ಕೂಡ ತೆಗೆದುಕೊಳ್ಳಲಿಲ್ಲ ಎಂಬ ಮಾತು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಅವತ್ತು ಕೂಡ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ಪಹಣಿ ಬದಲಾಗಿರ್ತಕ್ಕಂಥ ಅನೇಕ ರೈತರುಗಳಿಗೆ ಮತ್ತು ಅನೇಕ ಮಠಮಾನ್ಯಗಳು ಕೂಡ ಅವತ್ತಿನ ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು. ಅವತ್ತೇನಾದರೂ ಕಾಂಗ್ರೆಸ್ ಪಕ್ಷ ಅವತ್ತು ಪ್ರತಿಭಟನೆಯನ್ನು ಮಾಡಿದರೆ ಅವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪ್ರಶ್ನೆ ಮಾಡ್ತಕ್ಕಂಥ ಇವರಿಗೆ ನೈತಿಕತೆ ಇತ್ತು. ಆದರೆ ಕಾಂಗ್ರೆಸ್ನ ಅತಿಯಾದ ಅಲ್ಪಸಂಖ್ಯಾತ ತುಷ್ಟೀಕರಣದ ಭಾಗವಾಗಿ ವಕ್ಫು ವಿಚಾರವಾಗಿ ನೋಟಿಸನ್ನು ಕೊಟ್ಟರು ಕೂಡ ಅವತ್ತು ಕಾಂಗ್ರೆಸ್ನ ಅವತ್ತು ವಿಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಗಮನಕ್ಕೆ ಬಂದು ಕೂಡ ಎಲ್ಲೊಂದು ಕಡೆ ಕಾಂಗ್ರೆಸ್ ಮುಗ್ಗುಮಗಿತ್ತು ಮತ್ತು ಜಾಣ ನಡೆಯನ್ನ ಮಾಡ್ತು ಮತ್ತು ಮೌನವಾಗಿತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಲೂ ಕೂಡ ಈಗಾಗಲೇ ನೋಟಿಸ್ಗಳು ಹೋಗ್ತಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಹಳೆಯದನ್ನು ಮರೆತು ಹೊಸ ಇಶ್ಯೂ ಆಗಿ ತೆಗೆದುಕೊಂಡು ಅದನ್ನು ದೊಡ್ಡ ಮಟ್ಟದ ಹೋರಾಟದ ಅಸ್ತ್ರವಾಗಿ ಬಳಕೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಈಗ ಕಾಂಗ್ರೆಸ್ ಕೂಡ ಇದೀಗ ಧರ್ಮ ಸಂಕಟ ಆಗ್ತಿರ್ತಕ್ಕಂಥ ಒಂದು ಕಡೆ ವಕ್ಫು ಹೋರಾಟದ ವಿಚಾರದಲ್ಲಿ ಒಂದು ಕಡೆ ಕೋರ್ಟ್ನ ನಿರ್ಧಾರಗಳಿರ್ತಕ್ಕಂಥದ್ದು, ಅನೇಕ ವ್ಯಾಜ್ಯಗಳು ಕೋರ್ಟ್ನಲ್ಲಿ ಇರ್ತಕ್ಕಂಥದ್ದು, ಕೋರ್ಟ್ನ ತೀರ್ಮಾನಗಳು ಕೂಡ ಎಲ್ಲೊಂದು ಕಡೆ ಕಾಂಗ್ರೆಸ್ಗೆ ಮುಳುಗಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ವಕ್ಫ್ ಹಾಗೂ ವಸತಿ ಸಚಿವ ಆಗಿರ್ತಕ್ಕಂಥ ಜಮೀರ್ ಅಹಮದ್ ರವರ ನಡೆ, ಅವರ ಹೇಳಿಕೆಗಳು, ಅವರ ತೀರ್ಮಾನಗಳು, ಅವರ ನಿರ್ಧಾರಗಳು ಎಲ್ಲೊಂದು ಕಡೆ ಕಾಂಗ್ರೆಸ್ ಅಷ್ಟೇ ಅಲ್ಲದೆ ಮುಖ್ಯಮಂತ್ರಿಗಳ ಇಮೇಜಿಗೂ ಕೂಡ ಕುಂದುಂಟು ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಜಮೀರ್ ಅಹಮದ್ರಿಂದ ಇಡೀ ವಕ್ಫ್ಗೆ ಕಾರಣ ಆಯಿತು. ಹಿಂದೂಗಳ ಆಸ್ತಿಯನ್ನ ಕಬಳಿಕೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಹೊರಟಿದೆ, ಆ ಮುಖಾಂತರ ಅಲ್ಪಸಂಖ್ಯಾತ ಪರವಾಗಿ ನಿಂತಿದೆ ಅಂತೇಳಿ ಒಂದು ಆಂದೋಲನವನ್ನು ಮಾಡಲಿಕ್ಕೆ ಬಿಜೆಪಿಗೆ ಇದು ಅನುಕೂಲಕರ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು.
Okay,
ಅದನ್ನು ಯಶಸ್ವಿಯಾಗಿ ಬಳಸ್ಕೊಳ್ಳಿಕ್ಕೆ ಬಿಜೆಪಿ ನಿರ್ಧಾರ ಮಾಡುವಂಥದ್ದು. ಆದರೆ ಬಿಜೆಪಿಯಲ್ಲೂ ಕೂಡ ಇದೀಗ ಒಡೆದ ಮನೆ ಆಗಿರ್ತಕ್ಕಂಥದ್ದು. ಒಂದು ಕಡೆ ಯತ್ನಾಳ್ ಬಣ ಮತ್ತು ವಿಜೇಂದ್ರ ಬಣ ಸೃಷ್ಟಿಯಾಗಿ ವಕ್ಫ್ ಹೋರಾಟ ವಿಚಾರದಲ್ಲಿ ಕೂಡ ಒಂದಷ್ಟು ಗೊಂದಲಗಳು ಕೂಡ ಉಂಟಾಗಿರ್ತಕ್ಕಂಥದ್ದು. Sharmita Shetty.
fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದು ಬೆಂಗಳೂರಲ್ಲಿ ವಕ್ಫ್ ವಿರುದ್ಧ ಬಿಜೆಪಿಯ ಹೋರಾಟ ಪ್ರತಿಭಟನೆಯ ಸ್ವರೂಪ ಆದ್ರೆ, ಇನ್ನು ರಾಜ್ಯದ ಇತರೆ ಜಿಲ್ಲೆಗಳಲ್ಲಿ ಯಾವ ತರ ಸ್ವರೂಪದಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ ಅಂದ್ರೆ, ಮಂಗಳೂರಲ್ಲಿ ಬಿಜೆಪಿ ನಾಯಕರು ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದು ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಮಂಗಳೂರಿನ ಟೌನ್ ಹಾಲ್ ಮುಂಭಾಗದಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸ್ತಾ ಇದ್ದು ಸಂಸದ ಬ್ರಿಜೇಶ್ ಚೌಟ, ಶಾಸಕ ವೇದವ್ಯಾಸ್ ಕಾಮತ್ ಸೇರಿದಂತೆ ಅನೇಕ ನಾಯಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇತ್ತ ದಾವಣಗೆರೆಯಲ್ಲಿಯೂ ವಕ್ಫ್ ಪ್ರತಿಭಟನೆ ಜೋರಾಗಿದೆ. ದಾವಣಗೆರೆ ಪಾಲಿಕೆ ಮುಂಭಾಗದಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿ ಸಚಿವ Zameer Ahmed, CM Siddaramaiah, DCM DK Shivakumar ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಮನಗರದಲ್ಲೂ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸ್ತಾ ಇದ್ದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಬ್ಯಾನರ್ ಹಿಡಿದು ಬೆಂಗಳೂರು ಮೈಸೂರು ಹೆದ್ದಾರಿಯ ಐಜೂರು ವೃತ್ತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳದಲ್ಲಿ ಬಿಜೆಪಿ ನಾಯಕರು ರೈತರಿಂದ ಮನವಿಯನ್ನ ಆಲಿಸಿದ್ದಾರೆ.
ಜಾತಿ, ಧರ್ಮ, ಮತ, ಪಂಥ ಭೇದಗಳನ್ನು ಬಿಟ್ಟು ಇವತ್ತು ನಮ್ಮ ಈ ದೇಶ.
ಸರ್ಕಾರ ಇರಲ್ಲ. ಇದೇ ರೀತಿಯಲ್ಲಿ ನೀವು ಧೋರಣೆ ಮಾಡಿದ್ರೆ ಏನು ಇವತ್ತಿನ ಮುಖ್ಯಮಂತ್ರಿ
ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್ಗೆ, ವಕ್ಫ್ ಸಚಿವ ಜಮೀರ್ ಅಹಮದ್ ಭ್ರಷ್ಟ ಕಾಂಗ್ರೆಸ್.
ವಕ್ಫ್ ಬೋರ್ಡ್ ಅದನ್ನ ನಮಸ್ಸಿರೋದಕ್ಕೆ ಇವತ್ತು ದೇಶಾದ್ಯಂತ ರಾಜ್ಯಾದ್ಯಂತ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಇನ್ನು ರಾಯಚೂರಲ್ಲೂ ವಕ್ಫ್ ವಿರುದ್ಧ ಪ್ರತಿಭಟನೆ ಜೋರಾಗಿದೆ. ಟಿಪ್ಪು ಸುಲ್ತಾನ್ ಮೈದಾನದಲ್ಲಿ ರಾಯಚೂರು ಜಿಲ್ಲಾ ಬಿಜೆಪಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದ್ದು, ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಘೋಷಣೆ ಕೂಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ.
ಒಂದು ಹೋರಾಟವನ್ನು ಉದ್ದೇಶಿಸಿ.
ಭಾರತ್ ಮಾತಾ ಕಿ. ವಕ್ಫ್.
ಬೇನಾಮಿ ಆಸ್ತಿಯನ್ನು ನುಂಗಲಾರಕ್ಕೆ, ತುಷ್ಟೀಕರಣ ಸರ್ಕಾರಕ್ಕೆ.